ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಈ ಸಾರಿ ನಮಗೆ ಯುಗಾದಿ ಅಮಾವಾಸ್ಯೆ ಏಪ್ರಿಲ್ ಎಂಟನೇ ತಾರೀಕು ಬಂದಿದೆ. ಅದರಲ್ಲೂ ಈ ಸಾರಿ ನಮಗೆ ಸೂರ್ಯಗ್ರಹಣನೂ ಇದೆ. ಹಾಗಾಗಿ ನಾವು ಈ ಅಮಾವಾಸ್ಯೆಯ ದಿನ ಅಪ್ಪಿತಪ್ಪಿಯೂ ನೀವು ಇಂತಹ ತಪ್ಪುಗಳನ್ನು ಮಾಡಬೇಡಿ. ಈ ಥರ ತಪ್ಪುಗಳನ್ನೇನಾದರೂ ಮಾಡಿದ್ರೆ ಜೀವನ ಪೂರ್ತಿ ನೀವು ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಅದು ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತಲೂ ತಿಳಿಸ್ಕೊಡ್ತೀನಿ. ಇನ್ನು ಯಾವ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತಲೂ, ಅಮಾವಾಸ್ಯೆ ದಿನ ನಾವು ಯಾವ ಕೆಲಸ ಮಾಡಿದ್ರೆ ಒಳ್ಳೆಯದಾಗತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಒಂದೊಂದು ವಿಷಯ, ಒಂದೊಂದು ಪಾಯಿಂಟ್ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಗೆ ಹೆಚ್ಚಿನ ಧಾರ್ಮಿಕ ಮಹತ್ವ ಇದೆ. ಹಾಗೆಯೇ ಕುಟುಂಬದ ಪೂರ್ವಜರು ಮತ್ತು ಅಗಲಿದ ಆತ್ಮಗಳನ್ನು ನೆನಪಿಸಿಕೊಳ್ಳಲು ಮತ್ತು ಅವರನ್ನು ಪೂಜಿಸಲು ಇದು ಉತ್ತಮ ಸಮಯವೆಂದು ಕೂಡ ಪರಿಗಣಿಸಲಾಗುತ್ತೆ. ಇನ್ನು ಹೆಚ್ಚಿನವರು ಈ ದಿನ ಅಂದರೆ ಅಮಾವಾಸ್ಯೆಯ ದಿನ ದೇವಸ್ಥಾನಗಳಿಗೆ ಭೇಟಿ ನೀಡ್ತಾರೆ ಮತ್ತು ತಮ್ಮ ಪೂರ್ವಜರಿಗೆ ಶ್ರಾದ್ದ ಮಾಡ್ತಾ ಇರ್ತಾರೆ. ಅಮಾವಾಸ್ಯೆಯಂದು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುವುದು ವಿಶೇಷ ಅಂತಲೇ ಹೇಳ್ಬೋದು. ಮಕ್ಕಳಿಲ್ಲದ ಮಹಿಳೆಯರು ಸಂತಾನ ಭಾಗ್ಯ ಪಡೆಯಲು ಪ್ರದಕ್ಷಿಣೆ ಮಾಡ್ತಾ ಇರ್ತಾರೆ. ಇನ್ನು ಶಾಸ್ತ್ರದ ಪ್ರಕಾರ ಅಮಾವಾಸ್ಯೆಯಂದು ಕೆಲವೊಂದು ಮಾಡಬಾರದ ಕೆಲಸಗಳಿವೆ. ಅವು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆಯಂದು ಮಾಡಬಾರದ ಕೆಲಸಗಳು: ತಡವಾಗಿ ಏಳೋದು. ಅಮಾವಾಸ್ಯೆಯಂದು ನೀವು ಲೇಟಾಗಿ ಏಳೋದು ಒಳ್ಳೆಯದಲ್ಲ. ಸಾಮಾನ್ಯವಾಗಿ ಆ ಸಮಯದಲ್ಲಿ ಸಕಾರಾತ್ಮಕತೆ ಮತ್ತು ದೈವತ್ವವು ಇರೋದ್ರಿಂದ ಬೇಗನೆ ಏಳುವುದು ಯಾವಾಗಲೂ ಉತ್ತಮ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಲೇಟಾಗಿ ಏಳೋದು ವ್ಯಕ್ತಿಯನ್ನು ನಕಾರಾತ್ಮಕ ಶಕ್ತಿಯ ಪ್ರಭಾವಕ್ಕೆ ಒಳಪಡಿಸುತ್ತದೆ. ಇನ್ನು ಅಮಾವಾಸ್ಯೆಯ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಯು ಹೆಚ್ಚು ಶಕ್ತಿಯುತವಾಗಿರುತ್ತೆ. ಆದ್ದರಿಂದ ಆ ದಿನ ನೀವು ಯಾವುದೇ ಕಾರಣಕ್ಕೂ ತಡವಾಗಿ ಏಳಬಾರ್ದು. ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕೂ ಮುಂಚೆ ಆ ದಿನ ಎದ್ದು ಸ್ನಾನ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆಯ ದಿನ ಬೇಗ ಎದ್ದು ಸೂರ್ಯ ದೇವನಿಗೆ ಆರ್ಘ್ಯ ಕೊಟ್ಟು ನಮ್ಮ ಪೂರ್ವಜರಿಗೆ ತರ್ಪಣ ಅರ್ಪಿಸೋದ್ರಿಂದ ನಮ್ಮ ಏನು ಕಷ್ಟಗಳಿರುತ್ತೆ ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಪ್ಪಿ ತಪ್ಪಿಯೋ ನೀವು ಅಮಾವಾಸ್ಯೆಯ ದಿನ ಲೇಟಾಗಿ ಏಳಬೇಡಿ. ಸೂರ್ಯ ಉದಯಕ್ಕಿಂತ ಮುಂಚೆ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ನೀವು ಎದ್ದು ಈ ಕೆಲಸಗಳನ್ನು ಮಾಡಬೇಕಾಗತ್ತೆ. ಅಮಾವಾಸ್ಯೆಯಂದು ಎರಡನೇ ತಪ್ಪು ಯಾವುದು ಮಾಡಬಾರ್ದು ಅನ್ನೋದಾದರೆ, ವಿವಾಹಿತ ದಂಪತಿಗಳು ದೈಹಿಕ ಸಂಬಂಧದಲ್ಲಿ ತೊಡಗುವುದನ್ನು ತಪ್ಪಿಸಬೇಕು. ಅಮಾವಾಸ್ಯೆಯಂದು ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಕ್ರಿಯಾಶೀಲವಾಗಿರೋದ್ರಿಂದ ಈ ದಿನದಂದು ಮಾಡಿದ ಸಂಯೋಗದಿಂದ ಜನಿಸಿದ ಮಗು ದೈಹಿಕ ವಿರೂಪಗಳಿಂದ ಜನಿಸುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಮೂರನೇ ತಪ್ಪು ಯಾವುದು ಮಾಡಬಾರ್ದು ಅನ್ನೋದಾದರೆ, ಅಮಾವಾಸ್ಯೆಯು ಪೂರ್ವಜರನ್ನು ಪ್ರಾರ್ಥಿಸಲು ಸೂಕ್ತವಾದ ದಿನ ಆಗಿರೋದ್ರಿಂದ ಆ ದಿನ ಅವರನ್ನು ಅಸಮಾಧಾನಗೊಳಿಸೋದಾಗಲಿ ಅಥವಾ ಅವ್ರಿಗೆ ಅವಮಾನ ಆಗೋ ಥರ ಮಾತಾಡೋದಾಗಲಿ ಅಥವಾ ಮನೆಗಳಲ್ಲಿ ಅವರನ್ನು ಬೈಕೊಳ್ಳೋದಾಗಲಿ, ಅವರು ಆ ಥರ ಮಾಡಿದ್ರು ಈ ಥರ ಮಾಡಿದ್ರು ಅಂತ ಬೈಕೊಳ್ಳೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಈ ರೀತಿಯಾಗಿ ಮಾಡಿದ್ರೆ ಅದರಿಂದ ದುಷ್ಪರಿಣಾಮಗಳು ಉಂಟಾಗುತ್ತೆ. ಅದರಿಂದ ಅವರಿಗೆ ಅಗೌರವವನ್ನು ನಾವು ನೀಡ್ದಂಗೆ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆಯಂದು ಪೂರ್ವಜರಿಗೆ ಗೌರವ ಕೊಡೋದು, ಪೂರ್ವಜರಿಗೆ ತರ್ಪಣ ಕೊಡೋದು, ಅವರಿಗೆ ಶ್ರಾದ್ದ ಮಾಡೋದು, ನಮಸ್ಕಾರ ಮಾಡೋದು, ಈ ರೀತಿ ಮಾಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಅವರ ಆಶೀರ್ವಾದ ನಮಗೆ ಸಿಗ್ತಾ ಹೋಗುತ್ತೆ. ಈ ದಿನ ಕೋಪವನ್ನು ತಪ್ಪಿಸಿ ಮತ್ತು ವಿನಮ್ರತೆಯಿಂದಿರಲು ನಿಮ್ಮ ಕೈಲಾದಷ್ಟು ಪ್ರಯತ್ನಿಸಿ. ಅನಗತ್ಯವಾಗಿ ಯಾರನ್ನು ಕೂಡ ನೀವು ಅವಮಾನ ಮಾಡೋದಾಗಲಿ ಅಥವಾ ಬೈಕೊಳ್ಳೋದಾಗಲಿ ಅಥವಾ ಜೋರು ಜೋರಾಗಿ ಮಾತಾಡೋದಾಗಲಿ ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಇನ್ನು ಯಾವುದೇ ರೀತಿಯ ಹಿಂದುಳಿದವರನ್ನು ಅಗೌರವಿಸುವುದು ಮತ್ತು ನೋಯಿಸುವುದು ಮತ್ತು ಅವಮಾನಿಸುವುದು ಕೂಡ ಇದು ದೇವರ ಕೋಪಕ್ಕೆ ಕೂಡ ಕಾರಣ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಅಮಾವಾಸ್ಯೆಯ ದಿನಗಳಲ್ಲಿ ಕೋಪ ಮಾಡ್ಕೊಳ್ಳೋದು, ಕಿರ್ಚಾಡೋದು ಅಥವಾ ಬೇರೆಯವರನ್ನು ನಿಂದನೆ ಮಾಡೋದು ಕೂಡ ನಾವು ತಪ್ಪು ಮಾಡ್ದಂಗೆ. ಅದಕ್ಕಾಗಿ ನಾವು ದೇವರ ಕೋಪಕ್ಕೂ ನಾವು ಕಾರಣ ಹಾಕ್ತೀರಿ. ಹಾಗಾಗಿ ಇಂತಹ ತಪ್ಪುಗಳನ್ನು ಮಾಡಬಾರ್ದು. ಅಮಾವಾಸ್ಯೆಯ ದಿನ ಇನ್ನೊಬ್ಬರು ಮಾಡುವ ದಾನ ಅಥವಾ ಧರ್ಮಕ್ಕೆ ಎಂದಿಗೂ ನೀವು ಅಡ್ಡಿ ಮಾಡಬಾರ್ದು. ನಿಮಗೆ ದಾನ ಮಾಡೋಕ್ಕೆ ಶಕ್ತಿ ಇದ್ದರೆ ದಾನ ಮಾಡಿ, ಇಲ್ಲ ಅಂತಂದರೆ ಬೇರೆಯವರು ದಾನ ಮಾಡ್ತಾಯಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ನೀವು ಅಡ್ಡಿ ಮಾಡೋಕ್ಕೆ ಹೋಗಬೇಡಿ. ಇತರರು ಅಥವಾ ಕೆಲವು ಧರ್ಮಗಳಲ್ಲಿ ಮಾಡುತ್ತಿರುವಾಗ ಅಡ್ಡಿಪಡಿಸಬಾರ್ದು ಯಾವುದೇ ಕಾರಣಕ್ಕೂ. ನಮ್ಮ ಕೈಲಾದರೆ ಮಾಡಬೇಕು ಸ್ನೇಹಿತರೆ, ಇಲ್ಲ ಅಂತಂದರೆ ಬೇರೆಯವ್ರು ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಪಾಡಿಗೆ ಅವ್ರು ಬಿಡಿ, ಅವರು ಪುಣ್ಯ ಅವ್ರು ತೊಗೊತಾರೆ. ಹಾಗಾಗಿ ನಿಮಗೆ ಎಷ್ಟಾಗುತ್ತೋ ಆ ದಿನ ಆದಷ್ಟು ನೀವು ದಾನ ಧರ್ಮಗಳನ್ನು ಮಾಡಿದ್ರೆ, ಅದರಲ್ಲೂ ಅಮಾವಾಸ್ಯೆಯ ದಿನ ನಾವು ಮಾಡುವಂಥ ದಾನ ಧರ್ಮಗಳು ನಮ್ಮನ್ನು ಎಂದಿಗೂ ನಮಗೆ ಕೈ ಬಿಡಲ್ಲ, ನಮಗೆ ಯಾವತ್ತೋ ಒಂದಿನ ನಮಗೆ ಒಳ್ಳೇದು ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಮಾವಾಸ್ಯೆಯ ದಿನ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನೀವು ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ಅದ್ರ ಬದಲಿಗೆ ಶುದ್ಧ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ನೀವು ಅಪ್ಪಿತಪ್ಪಿಯೂ ಆ ದಿನ ಅಮಾವಾಸ್ಯೆಯ ದಿನಗಳಲ್ಲಿ ನೀವು ಮಾಂಸಾಹಾರವನ್ನು ಸೇವನೆ ಮಾಡೋದ್ರಿಂದ ಅನಾರೋಗ್ಯಕ್ಕೆ ಒಳಗಾಗ್ಬೋದು. ಏನಾದರೂ ಒಂದು ಹುಷಾರಿಲ್ಲದೆ ಆಗೋದಾಗಲಿ ಈ ಥರ ಆಗ್ತಾ ಇರುತ್ತೆ. ಅದಕ್ಕಾಗಿ ಆ ದಿನ ನಾವು ಸಾತ್ವಿಕ ಆಹಾರವನ್ನೇ ಸೇವನೆ ಮಾಡಬೇಕಾಗತ್ತೆ. ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಶುಭ ಸಮಾರಂಭಗಳನ್ನು ಮಾಡೋ ಹಾಗಿಲ್ಲ. ಈ ದಿನದಂದು ಮದುವೆ ಆಗ್ಬೋದು ಅಥವಾ ಮಕ್ಕಳ ನಾಮಕರಣ ಅಥವಾ ನಾಮಕರಣದಂತಹ ಯಾವುದೇ ಶುಭ ಸಮಾರಂಭಗಳನ್ನು ನಿಗದಿಪಡಿಸಬೇಡಿ. ಅಂದರೆ ನೀವು ಮದುವೆನ ಆ ಡೇಟಲ್ಲಿ ಫಿಕ್ಸ್ ಮಾಡೋ ದಿನ, ಆ ದಿನ ಅಮಾವಾಸ್ಯೆ ದಿನ ಮಾತಾಡೋದಾಗಲಿ ಅಥವಾ ಗೃಹಪ್ರವೇಶ ಈ ದಿನ ಮಾಡ್ತಾಯಿದ್ದೀರಿ ಅಂತ ಫಿಕ್ಸ್ ಮಾಡೋದಾಗಲಿ ಈ ರೀತಿ ಕೂಡ ಮಾಡಬಾರ್ದು. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಮಾವಾಸ್ಯೆಯ ಸಮಯದಲ್ಲಿ ಚಂದ್ರ ಮತ್ತು ನಕ್ಷತ್ರಗಳು ಅನುಕೂಲಕರ ಸ್ಥಿತಿಯಲ್ಲಿರಲಾದ ಕಾರಣ ನಕ್ಷತ್ರ ಮತ್ತು ಚಂದ್ರನ ಸ್ಥಾನವು ವ್ಯಕ್ತಿಯ ಆರೋಗ್ಯ ಮತ್ತು ಭವಿಷ್ಯವನ್ನು ನಿರ್ಧರಿಸುತ್ತೆ. ಇದಾದ ಕಾರಣ ನೀವು ಕಾರ್ತಿಕ ಅಮಾವಾಸ್ಯೆ ಆಗ್ಬೋದು ಅಥವಾ ದೀಪಾವಳಿ ದಿನ ಹೊರತುಪಡಿಸಿ ನೀವು ಇತರ ಎಲ್ಲ ಅಮಾವಾಸ್ಯೆಯ ತಿಥಿಗಳು ಯಾವುದೇ ಶುಭ ಸಮಾರಂಭಗಳನ್ನು ನಡೆಸಲು ಸೂಕ್ತವಲ್ಲ.
ಹಾಗಾಗಿ ನೀವು ಕಾರ್ತಿಕ ಅಮಾವಾಸ್ಯೆ ಅಥವಾ ದೀಪಾವಳಿ ಅಮಾವಾಸ್ಯೆ ಈ ಎರಡು ದಿನ ಮಾತ್ರ ಮಾಡ್ಬೋದು. ಅದನ್ನು ಬಿಟ್ಟು ಯಾವುದೇ ರೀತಿಯ ಅಮಾವಾಸ್ಯೆಗಳು, ಇನ್ನು ಎಷ್ಟು ಅಮಾವಾಸ್ಯೆಗಳು ಬರುತ್ತೋ ಅಷ್ಟು ಅಮಾವಾಸ್ಯೆಗಳು ಯಾವುದೇ ಶುಭ ಕಾರ್ಯಗಳಿಗೆ ಸೂಕ್ತವಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆಯ ದಿನ ನೀವು ಶುಭಾರಂಭಗಳನ್ನು ಮಾಡೋದಾಗಲಿ ಅಥವಾ ಆ ದಿನ ಮಾತುಕತೆ ಮಾಡೋದು ಕೂಡ ಮಾಡಬಾರ್ದು. ಅಮಾವಾಸ್ಯೆಯ ದಿನ ಆಹಾರ ಧಾನ್ಯಗಳು ಮತ್ತು ಹಿಟ್ಟುಗಳ ಖರೀದಿಯನ್ನು ಮಾಡಬಾರ್ದು. ಅಕ್ಕಿ ಆಗ್ಬೋದು ಅಥವಾ ಗೋಧಿ ಆಗ್ಬೋದು ಅಥವಾ ಗೋಧಿ ಹಿಟ್ಟಿನಂತಹ ಆಹಾರ ಪದಾರ್ಥಗಳನ್ನು ಖರೀದಿಸಲು ಅಮಾವಾಸ್ಯೆ ಉತ್ತಮ ದಿನವಲ್ಲ ಅಂತಲೇ ಹೇಳ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಭದ್ರ ಮಾಸದಲ್ಲಿ ಬರುವ ಅಮಾವಾಸ್ಯೆಯ ಆಹಾರ ಧಾನ್ಯಗಳನ್ನು ಖರೀದಿಸಲು ಕೂಡ ಸೂಕ್ತವಲ್ಲ. ಹಾಗಾಗಿ ಅಮಾವಾಸ್ಯೆಯ ದಿನ ನಾವು ಅಕ್ಕಿ, ಗೋಧಿಯಂತಹ ಆಹಾರ ಧಾನ್ಯಗಳು, ಬೇಳೆಕಾಳುಗಳನ್ನು ಆಗಲಿ ಅಥವಾ ಹಿಂದಿನ ದಿನ ನಾವು ಖರೀದಿ ಮಾಡ್ಬೋದು ಅಥವಾ ಅಮಾವಾಸ್ಯೆಯ ನೆಕ್ಸ್ಟ್ ಡೇ ಖರೀದಿ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಈ ದಿನ ನಾವು ಅಮಾವಾಸ್ಯೆಯ ದಿನ ಹಿಟ್ಟುಗಳು ಹಾಕ್ಬೋದು, ಧಾನ್ಯಗಳು ಹಾಕ್ಬೋದು, ಖರೀದಿ ಮಾಡೋ ಹಾಗಿಲ್ಲ. ಇನ್ನು ಅಮಾವಾಸ್ಯೆಯ ದಿನ ಹಿಂದೂ ಗ್ರಂಥಗಳ ಪ್ರಕಾರ ಅಮಾವಾಸ್ಯೆಯಂದು ತುಳಸಿ ಎಲೆಗಳನ್ನು ಕೀಳೋದು ಕೂಡ ನಿಷೇಧ ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಅಮಾವಾಸ್ಯೆಯ ದಿನ ನೀವು ತುಳಸಿಯನ್ನು ಕಟ್ ಮಾಡೋದಾಗಲಿ, ತುಳಸಿ ಎಲೆಗಳನ್ನು ಕೀಳೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಅಮಾವಾಸ್ಯೆಯ ದಿನಗಳಲ್ಲಿ ಉಪವಾಸ ಮಾಡೋದು ತುಂಬಾ ಒಳ್ಳೆಯದು. ಆಗಲಿಲ್ಲ ಅಂದ ಪಕ್ಷದಲ್ಲಿ ಈ ದಿನದಂದು ಉಪವಾಸ ಮಾಡಲು ಸಾಧ್ಯ ಆಗಲಿಲ್ಲ ಅಂತ ಕನಿಷ್ಠ ಪಕ್ಷ ನೀವು ಹೆಚ್ಚು ಆಹಾರವನ್ನು ಕೂಡ ಸೇವನೆ ಮಾಡಬಾರ್ದು. ಯಾಕೆ ಅಂದರೆ ಈ ದಿನ ಮಾನಸಿಕ ಮತ್ತು ದೈಹಿಕ ಸ್ಥಿತಿಯು ಅಸಮತೋಲನದಲ್ಲಿರುತ್ತೆ. ಆದ್ದರಿಂದ ಸರಳ ಆಹಾರವನ್ನು ಸೇವಿಸಲು ಸಲಹೆ ಕೂಡ ನೀಡಲಾಗುತ್ತೆ. ಹಾಗಾಗಿ ಆ ದಿನ ನೀವು ಆದಷ್ಟು ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ಉಪವಾಸ ಇರೋಕ್ಕಾಗಲಿಲ್ಲ ಅನ್ನೋರು ನೀವು ಸಾತ್ವಿಕ ಆಹಾರವನ್ನು ಅಂದರೆ ಹೊಟ್ಟೆ ತುಂಬ ತಿನ್ನೋದ್ರ ಬದಲು ಸ್ವಲ್ಪ ನೀವು ಕಡಿಮೆ ಊಟ ಮಾಡಿದ್ರೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ಇಷ್ಟೊತ್ತು ನಾನು ಅಮಾವಾಸ್ಯೆಯ ದಿನ ಯಾವ ಕೆಲಸಗಳನ್ನು ಮಾಡಬಾರ್ದು ಅಂತ ತಿಳಿಸ್ತಾ ಇದ್ದೆ. ಆದರೆ ಈಗ ನಾನು ತಿಳಿಸ್ಕೊಡ್ತಾ ಇರೋದು ಅಮಾವಾಸ್ಯೆಯ ದಿನ ನಾವು ಯಾವ ಕೆಲಸಗಳನ್ನು ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅಮಾವಾಸ್ಯೆಯ ದಿನ ನೀವು ಶಿವನ ಹೆಸರನ್ನು ಹೇಳ್ತಾ ಓಂ ನಮಃ ಶಿವಾಯ ಅಂತ ನೀವು ಈ ರೀತಿಯಾಗಿ ಜಪಿಸುತ್ತಾ ಒಂದು ಚಮಚದಷ್ಟು ನೀರನ್ನು ತಗೊಂಡು ನೀವು ನದಿಗಳಿಗೆ ಅಥವಾ ಹರಿಯುವ ತೊರೆ ಎಲ್ಲ ಇರುತ್ತಲ್ಲ ಸ್ನೇಹಿತರೆ, ತೊರೆ ಆಗ್ಬೋದು, ನದಿ ಆಗ್ಬೋದು ಅಥವಾ ಹರಿಯೋ ನೀರಿಗೆ ನೀವು ಸುರಿಯೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಶನಿ ದೋಷ ನಿವಾರಣೆಗಾಗಿ ಶನಿಯನ್ನು ನೀವು ಪ್ರಾರ್ಥಿಸುತ್ತಾ ತುಳಸಿ ಗಿಡದ ಹತ್ತಿರ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಈ ರೀತಿ ಹಚ್ಚಿ ದೀಪ ಹಚ್ಚಿ ನೀವು ಪ್ರಾರ್ಥನೆ ಮಾಡೋದ್ರಿಂದ ನಿಮಗೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಹನುಮಂತನಿಗೆ ಆ ದಿನ ತಗೊಂಡೋಗಿ ಸಿಂಧೂರ ಹಾಕ್ಬೋದು, ಎಣ್ಣೆ, ಲವಂಗ ಮತ್ತು ಕಪ್ಪು ಉಂಡೆ ಎಂದರೆ ಎಳ್ಳಿನ ಉಂಡೆಗಳನ್ನು ನೀವು ಅರ್ಪಿಸಿ ಮತ್ತು ಹನುಮಾನ್ ಚಾಲೀಸನನ್ನು ಪಠಿಸೋದ್ರಿಂದ ನೀವು ದೇವಸ್ಥಾನದಲ್ಲೇ ಕೂತ್ಕೊಂಡು ಹನುಮಾನ್ ಚಾಲೀಸ್ ಪಠಿಸೋದಾಗಲಿ ಅಥವಾ ಎಣ್ಣೆ ಅಥವಾ ಲವಂಗ ಸಿಂಧೂರವನ್ನು ತಗೊಂಡೋಗಿ ನೀವು ದೇವಸ್ಥಾನಕ್ಕೆ ಕೊಡೋದ್ರಿಂದನೂ ನಿಮಗೆ ಶನಿ ದೋಷ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಪಿತೃ ಕಾರ್ಯದ ನಂತರ ನಿಮ್ಮ ಪೂರ್ವಜರಿಗೆ ಕೀರು ಅಥವಾ ಆಹಾರವನ್ನು ನೀಡಿ, ಇದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಮಾತ್ರವಲ್ಲ, ಪೂರ್ವಜರ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾಗಿ ನೀವು ಆ ದಿನ ಅಮಾವಾಸ್ಯೆಯ ದಿನ ನೀವು ಯಾವುದೇ ಕಾರಣಕ್ಕೂ ಖೀರು ಆಗಲಿ ಅಥವಾ ಆಹಾರವನ್ನು ನೀವು ಸ್ವಲ್ಪ ತಗೊಂಡೋಗಿ ಮಾಡಿ ಮೇಲೆ ಇಡೋದಾಗಲಿ ಅಥವಾ ನೀವು ತರ್ಪಣ ಬಿಡೋ ಜಾಗದಲ್ಲಿ ಹಿರಿಕರ ಫೋಟೋ ಮುಂದೆ ಇಟ್ಟು ನೀವು ಅದನ್ನು ಮತ್ತೆ ಕಾಗೆಗಳಿಗೆ ಇಡೋದ್ರಿಂದನೂ ಕೂಡ ಪೂರ್ವಜರ ಆಶೀರ್ವಾದ ಸಿಗುತ್ತೆ. ಹಾಗಾಗಿ ಮನೆಯಲ್ಲಿ ಆ ದಿನ ತರ್ಪಣ ಬಿಡೋದಾಗಲಿ ಅಥವಾ ಯಾವುದಾದ್ರೂ ನದಿ ಸ್ಥಳಗಳಲ್ಲಿ ಹೋಗಿ ಅಲ್ಲಿ ಪೂಜೆ ಮಾಡಿಸೋದಾಗಲಿ ಅಲ್ಲಿ ತರ್ಪಣ ಬಿಡೋದ್ರಿಂದನೂ ಪೂರ್ವಜರ ಆಶೀರ್ವಾದ ಅಂತ ಸಿಗ್ತಾ ಹೋಗುತ್ತೆ. ಇನ್ನು ಅಮಾವಾಸ್ಯೆಯ ದಿನ ನಾವು ಯಾವುದಾದ್ರೂ ಶಕ್ತಿ ದೇವಸ್ಥಾನಗಳು ಅಂದರೆ ಕಾಳಿದೇವಿ ಆಗ್ಬೋದು, ದುರ್ಗಾದೇವಿ ಆಗ್ಬೋದು, ವಾರಾಹಿ ದೇವಿ ಆಗ್ಬೋದು, ಚಾಮುಂಡೇಶ್ವರಿ ಆಗ್ಬೋದು, ಬನಶಂಕರಿ ದೇವಿ ಆಗ್ಬೋದು, ಪ್ರತ್ಯಂಗಿರಾ ದೇವಿ ಆಗ್ಬೋದು, ದುರ್ಗಾದೇವಿ, ಈ ಥರದ ನಾವು ಯಾವುದಾದ್ರೂ ಒಂದು ಶಕ್ತಿಯುತ ದೇವಸ್ಥಾನಗಳಿಗೆ ಹೋಗಬೇಕಾಗತ್ತೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ನಿಂಬೆ ಹಣ್ಣನ್ನು ತೊಗೊಂಡೋಗಿ ಅಮ್ಮನ ಪಾದದ ಹತ್ರ ಇಟ್ಕೊಡಿ ಅಂತಂದರೆ ಪೂಜಾರಿಗಳು ಇಟ್ಕೊಡ್ತಾರೆ. ಅದನ್ನು ತೊಗೊಂಬಂದು ಮನೇಲಿ ಇಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸಿಗ್ತಾ ಹೋಗುತ್ತೆ. ಮನೆಯಲ್ಲಿ ಅಶಾಂತಿ, ಜಗಳಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಮಗೂ ಕೂಡ ನಮಗೆ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಎಲ್ಲ ತೊಲಗು ಹೋಗುತ್ತೆ. ನಾವು ಆ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಬರೋದ್ರಿಂದನೂ ಆ ಶಕ್ತಿಯುತ ದೇವಸ್ಥಾನಗಳಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಆ ದಿನ ಅಮಾವಾಸ್ಯೆ ದಿನಗಳಲ್ಲಿ ಆದಷ್ಟು ನೀವು ಅಮ್ಮನವರ ದೇವಸ್ಥಾನಗಳಿಗೆ ಹೋದರೆ ತುಂಬಾ ಒಳ್ಳೆಯದು. ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆ ಕೂತ್ಕೊಂಡು ನೀವು ಮನೆಗೆ ಬಂದರೂ ಸಾಕು, ನೀವೇನು ಅಲ್ಲಿ ಪೂಜೆನೇ ಮಾಡಿಸ್ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ದೇವಸ್ಥಾನಕ್ಕೆ ಹೋಗಿ ನೀವು ಒಂದು ಅರ್ಧ ಗಂಟೆ ಅಲ್ಲಿ ಕೂತ್ಕೊಂಡು ಬಂದ್ರೂ ಸಾಕು, ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಅಮಾವಾಸ್ಯೆಯ ದಿನಗಳಲ್ಲಿ ನಾವು ಯಾವ ತಪ್ಪುಗಳನ್ನು ಮಾಡಬಾರ್ದು, ಹಾಗೆಯೇ ಯಾವ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಅದು ಪ್ರತಿ ಅಮಾವಾಸ್ಯೆಗೂ ಆಗುತ್ತೆ ಸ್ನೇಹಿತರೆ. ಇದೇ ಅಮಾವಾಸ್ಯೆ ಈ ರೀತಿಯಾಗಿ ಮಾಡಿದ್ರೆ ಸಾಕಾ ಅಂತ ಅಲ್ಲ, ಪ್ರತಿ ಅಮಾವಾಸ್ಯೆಗೂ ನಾವು ಈ ರೀತಿಯಾದ ತಪ್ಪುಗಳನ್ನು ಮಾಡಬಾರ್ದು. ಇನ್ನು ನಾನು ಹೇಳಿದ ರೀತಿಯಲ್ಲಿ ನಾವು ಒಳ್ಳೆಯ ಕೆಲಸಗಳು ಹೇಳಿದ್ದೀನಿ, ಅದನ್ನು ಕೂಡ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.